ನಿತ್ಯ ನಿರಂತರ ನಾಮಸ್ಮರಣೆ, ನಿತ್ಯ ನಿರಂತರ ನಾಮಸ್ಮರಣೆ, ಹರಿನಾಮಸ್ಮರಣೆ. ನಿತ್ಯ ನಿರಂತರ ನಾಮಸ್ಮರಣೆ, ಸತ್ಯನ ಒಲಿಸುವ ಹರಿಸ್ಮರಣೆ, ಸತ್ಯನ ಒಲಿಸುವ ಹರಿಸ್ಮರಣೆ. ನಿತ್ಯಾನಂದಕ್ಕೆ ಇದುವೇ ಸಾಧನೆ, ನಿತ್ಯಾನಂದಕ್ಕೆ ಇದುವೇ ಸಾಧನೆ, ಇದುವೇ ಸಾಧನೆ. ನಿತ್ಯ ನಿರಂತರ ನಾಮಸ್ಮರಣೆ, ಹರಿನಾಮಸ್ಮರಣೆ. ಚಿತ್ತ ನಿರ್ಮಲ ವಾಗಿಸೋ ಮಾರ್ಗ, ಚಿತ್ತ ನಿರ್ಮಲ ವಾಗಿಸೋ ಮಾರ್ಗ. ಭತ್ತದಾನಂದಕ್ಕೆ ಇದುವೇ ಸೂತ್ರ, ಭತ್ತದಾನಂದಕ್ಕೆ ಇದುವೇ ಸೂತ್ರ. ಉತ್ತಮೋತ್ತಮನ ಗುಣಗಾನ, ಉತ್ತಮೋತ್ತಮನ ಗುಣಗಾನ. ನಿತ್ಯ ನಿರಂತರ ನಾಮಸ್ಮರಣೆ, ಹರಿನಾಮಸ್ಮರಣೆ, ಹರಿನಾಮಸ್ಮರಣೆ. ಮತ್ತೆ ಮತ್ತೆ ಮಾಡುತ್ತಾ ಚಿಂತನ, ಅತ್ತ ಇತ್ತ ಸುತ್ತೋ ಮನ ನಿಲ್ಲಿಸಿ. ಮತ್ತೆ ಮತ್ತೆ ಮಾಡುತ್ತಾ ಚಿಂತನ, ಅತ್ತ ಇತ್ತ ಸುತ್ತ ಮನವ ನಿಲ್ಲಿಸಿ. ಎತ್ತ ನೋಡಿದರೂ ಹರಿ ಕಾಣಿಸಿ, ಎತ್ತ ನೋಡಿದರೂ ಹರಿ ಕಾಣಿಸಿ, ಹರಿ ಕಾಣಿಸಿ. ನಿತ್ಯ ನಿರಂತರ ನಾಮಸ್ಮರಣೆ, ಹರಿನಾಮಸ್ಮರಣೆ. ಭಕ್ತಿ ಮಾರ್ಗವಿದು ಅತಿ ಸುಲಭ, ಮುಕ್ತಿ ಪಥವಿದು ಅತಿ ಪಾವನ. ಭಕ್ತಿ ಮಾರ್ಗವಿದು ಅತಿ ಸುಲಭ, ಮುಕ್ತಿ ಪಥವಿದು ಅತಿ ಪಾವನ. ಸೂಕ್ತ ರೀತಿಯಲ್ಲಿ ಹರಿದರ್ಶನ, ಸೂಕ್ತ ರೀತಿಯಲ್ಲಿ ಹರಿದರ್ಶನ, ಹರಿದರ್ಶನ. ನಿತ್ಯ ನಿರಂತರ ನಾಮಸ್ಮರಣೆ, ಹರಿನಾಮಸ್ಮರಣೆ.
ಚಿತ್ತಜನಯ್ಯ ಸಿರಿಹರಿ ಚರಣದಿ, ಚಿತ್ತಜನಯ್ಯ ಸಿರಿಹರಿ ಚರಣದಿ. ಚಿತ್ತ ನಿಲ್ಲಿಸುತ್ತ ಮಾಡಿ ಸ್ಮರಣ, ಚಿತ್ತ ನಿಲ್ಲಿಸುತ್ತ ಮಾಡಿ ಸ್ಮರಣ. ಮುತ್ತಿದ ಕಲ್ಮಶ ಕಳೆಯೋಣ, ಮುತ್ತಿದ ಕಲ್ಮಶ ಕಳೆಯೋಣ, ಬನ್ನಿ ಮುತ್ತಿದ ಕಲ್ಮಶ ಕಳೆಯೋಣ, ಕಳೆಯೋಣ. ನಿತ್ಯ ನಿರಂತರ ನಾಮಸ್ಮರಣೆ ಹರಿನಾಮಸ್ಮರಣೆ. ಮತ್ತೆ ಬಾಲಗೋಪಾಲ ವಿಠಲನ್ನ, ಮತ್ತೆ ಬಾಲಗೋಪಾಲ ವಿಠಲನ ಉತ್ತಮ ಲೀಲೆಯ ಹಾಡೋಣ, ಉತ್ತಮ ಲೀಲೆಯ ಹಾಡೋಣ. ಚಿತ್ತದಲ್ಲವನನು ಕಾಣೋಣ, ಬನ್ನಿ ಚಿತ್ತದಲ್ಲವನನು ಕಾಣೋಣ, ಕಾಣೋಣ, ಕಾಣೋಣ. ನಿತ್ಯ ನಿರಂತರ ನಾಮಸ್ಮರಣೆ ಹರಿನಾಮಸ್ಮರಣೆ, ನಿತ್ಯ ನಿರಂತರ ನಾಮಸ್ಮರಣೆ. ಸತ್ಯನಾವೊಲಿಸುವ ಹರಿಸ್ಮರಣೆ ನಿತ್ಯಾನಂದಕ್ಕೆ ಇದುವೇ ಸಾಧನೆ, ನಿತ್ಯಾನಂದಕ್ಕೆ ಇದುವೇ ಸಾಧನೆ, ಇದುವೇ ಸಾಧನೆ. ನಿತ್ಯ ನಿರಂತರ ನಾಮಸ್ಮರಣೆ ಹರಿನಾಮಸ್ಮರಣೆ, ಹರಿನಾಮಸ್ಮರಣೆ.